ಹಲೋ ಫ್ರೆಂಡ್ಸ್, ವೆರೈಟಿ ಡಿಸೈನ್ಸ್ ಮಾಂಗಲ್ಯ ಚೈನ್ಗಳು ಮೋಪ್ ಮಾಡಿರುವಂತಹವು ನಿಮ್ಗೆ ಇಷ್ಟ ಆಗುತ್ತೆ ಅಂತ ಒಳ್ಳೊಳ್ಳೆ ಡಿಸೈನ್ಸ್ ತೊಗೊಂಬಂದಿದ್ದೀನಿ ಫ್ರೆಂಡ್ಸ್. ಈ ಮೋಪ್ ಡಿಸೈನ್ ನಿಮ್ಗೆ ಇಷ್ಟ ಆಗುತ್ತೆ ನೋಡಿ. ನಾನಾ ರೀತಿಯ ಮೋಪ್ ಇದೆ. ನಿಮಗೆ ಯಾವ ರೀತಿಯ ಮೋಪ್ ಬೇಕೋ ಆ ರೀತಿಯ ಒಂದು ಫೋಟೋ ತೊಗೊಂಡು ಸ್ಕ್ರೀನ್ಶಾಟ್ ಸೇವ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಈಗ ತೋರಿಸ್ತಾ ಇರುವ ಮಾಂಗಲ್ಯ ಚೈನ್ ಬಂದ್ಬಿಟ್ಟು ಒಂದೆಳೆ ಮಾಂಗಲ್ಯ ಚೈನು. ಸೊ 8 ಗ್ರಾಮಲ್ಲಿ 7 ಗ್ರಾಮಲ್ಲಿ ರೆಡಿ ಆಗ್ತಾ ಇದೆ ಈ ಒಂದು ಮಾಂಗಲ್ಯ ಚೈನು. ನೀವೇನಾದರೂ 8 ಗ್ರಾಮಲ್ಲಿ ಮಾಂಗಲ್ಯ ಸರ ಮಾಡಿಸ್ತೀವಿ ಅಂದರೆ ಸೊ ಸ್ಕ್ರೀನ್ ಮೇಲೆ ಅವ್ರ ನಂಬರು ಸಹ ಮತ್ತು ಅಡ್ರೆಸ್ಸು ಸಹ ಮೆನ್ಷನ್ ಮಾಡಿದ್ದೀನಿ. ಇಲ್ಲ ಅಂದರೆ ಸೊ ವಾದಿರಾಜ್ ಜ್ಯುವೆಲರ್ಸ್ ಸೊ ಮಂಡಿಪೇಟೆ ಹಾಗೂ ಅವರ ಒಂದು ಶಾಪ್ಗೆ ನೀವು ವಿಸಿಟ್ ಕೊಟ್ಟರೆ ಬರೀ 8 ಗ್ರಾಮಲ್ಲಿ ತುಂಬಾ ಶಾರ್ಟ್ ಮಾಂಗಲ್ಯ ಚೈನು ಸಿಗ್ತಾ ಇದೆ ನೋಡಿ. ಇದೇ ರೀತಿಯ ಡಿಸೈನ್ಸ್ ಬೇಕು ಅಂದರೆ ಈ ರೀತಿಯ ಡಿಸೈನ್ಸು ಸಹ ನೀವು ಮಾಡಿಸ್ಕೊಬೋದು. ಇದು ಹೊಸದಾಗಿ ಬಂದಿರುವಂತಹ ಡಿಸೈನ್ಸು ಮಾರ್ಕೆಟ್ಗೆ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸ್ಕ್ರೀನ್ಶಾಟ್ ತಕ್ಕೊಳ್ಳಿ ಫ್ರೆಂಡ್ಸ್. ಈಗ ತೋರಿಸ್ತಾ ಇರುವ ಮಾಂಗಲ್ಯ ಸರ ಬಂದು 8 ಗ್ರಾಮಲ್ಲಿ ಫುಲ್ ಫಿನಿಶ್ ಆಗಿದೆ. ಇದು ತಾಳಿ ಸರನು ಸೇರಿಸಿ ತುಂಬಾ ಅದ್ಧೂರಿಯಾಗಿರುವಂತಹ ಕಲೆಕ್ಷನ್ನು ನೀವು ನೋಡ್ಬೋದು. ಸೊ ನೀವೇನಾದರೂ 6 ಗ್ರಾಮಿಂದ 8 ಗ್ರಾಮ್ ಒಳಗೆ ಮಾಂಗಲ್ಯ ಸರ ಮಾಡಿಸ್ತೀವಿ ಅಂದರೆ ಆರಾಮಾಗಿ ನೀವು ಈ ಊರ ಒಂದು ಶಾಪಿಗೆ ವಿಸಿಟ್ ಕೊಡಿ, ಮಾಡಿಸ್ಕೊಳ್ಳಿ. ಬರೀ 8 ಗ್ರಾಮ್ಗೆ ತುಂಬಾ ಚೆನ್ನಾಗಿದೆ. ಇಷ್ಟ ಆದರೆ ಲೈಕ್ ಮಾಡಿ.